ಅಪ್ಪ, ನೀವಾದರೂ ಹೇಳ್ರಿ. ಅಮ್ಮನ ಮೇಲೆ ತಾತನ ಮೇಲೆ ನನಗೆ ನಂಬಿಕೆ ಇಲ್ಲ, ನೀವಾದರೂ ಹೇಳಿ.
ವಿಜಯ್, ಎಲ್ಲದಕ್ಕೂ ಒಂದು ಕಾರಣ ಇರ್ತೈತಪ್ಪ, ಕಾರಣ ಇರ್ತೈತೆ. ಸ್ವಲ್ಪ ತಡಿಬೇಕು, ತಾಳ್ಮೆಯಿಂದ ಇರಬೇಕು.
ಅಲ್ಲಪ್ಪ, ನೀವಿಷ್ಟು ದಿವಸದಿಂದ ಬರ್ತಾಯಿದ್ರಿ, 2-3 ದಿವಸ ಮನೆಗೆ ಬರ್ತಾ ಇರಲಿಲ್ಲ. ಅಮ್ಮ ಹೇಳ್ತಾ ಇದ್ರಪ್ಪ ಏನೋ ಕೆಲಸ ಐತೆ ಹೊರಗಡೆ ಹೋಗೋರೆ ಅಂತ. ಸರಿ ಅಂತ ನಾನು ಸುಮ್ಮನೆ ಇದ್ದೆ. ಇವತ್ತು ಫ್ಯಾಮಿಲಿ ಎಲ್ಲ ನನ್ನ ಅಜ್ಜನ ಮನೇಲಿ ಬಿಟ್ಬಿಟ್ಟು ನೀವೆಲ್ಲರೂ ಬಂದಿದ್ದೀರಲ್ಲ, ಹಾಂ ಏನಪ್ಪ ಇದೆಲ್ಲ ನೀನು? ಏನಪ್ಪ ಅಮ್ಮನ ಮೇಲೆ ತಾತನ ಮೇಲೆ ಎಷ್ಟು ನಂಬಿಕೆ ಇಟ್ಟಿದ್ದೆ ನಾನು? ಹಾಂ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲಲ್ಲಿ ಬರ್ತಾ ಇರೋ ವಿಡಿಯೋ ನಿಮ್ಗೆ ಯಾರಿಗೂ ಇಷ್ಟ ಆಗ್ತಾ ಇಲ್ವಾ? ಸಬ್ಸ್ಕ್ರೈಬರ್ ಎಲ್ಲ ಅನ್ಸಬ್ಸ್ಕ್ರೈಬ್ ಮಾಡ್ತಾ ಇದ್ರಲ್ಲ, ಯಾಕೆ ಇಷ್ಟ ಇಲ್ಲ ಅಂತ ಹೇಳಿ ಸ್ಟೋರಿ ಆದರೂ ಚೇಂಜ್ ಮಾಡ್ತೀವಿ. ಎಲ್ಲ ಸಬ್ಸ್ಕ್ರೈಬರ್ ವಾಪಸ್ ಹೋಗ್ತಾ ಇದ್ದಾರೆ. ಮತ್ತು ವ್ಯೂಸ್ ಅಂತೂ ಮುಂಚೆ ಆದರೂ ಚೆನ್ನಾಗಿ ಬರ್ತಾಯಿತ್ತು, ಇವಾಗಂತೂ ವ್ಯೂಸೇ ಬರಲ್ಲ. ಯಾಕೆ ಏನು ಅಂತ ಗೊತ್ತಿಲ್ಲ. ದಯವಿಟ್ಟು ವಿಡಿಯೋದಲ್ಲಿ ಏನಾದರೂ ಚೇಂಜ್ ಮಾಡಬೇಕಾ ಅಥವಾ ಸ್ಟೋರಿ ಚೇಂಜ್ ಮಾಡಬೇಕಾ, ಕಂಟೆಂಟ್ ಚೇಂಜ್ ಮಾಡಬೇಕಾ, ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ನಂಗೆ ಏನು ಮಾಡಬೇಕಂತ ಗೊತ್ತಾಗ್ತಾಯಿಲ್ಲ. ಇವತ್ತು 8 ಗಂಟೆಗೆ ಹಾಕಿದ್ದೆ ವಿಡಿಯೋ, ಹಂಗಾದ್ರೂ ನೋಡ್ತೀರಾ ಅಂತ, ಆದರೂ ಇಲ್ಲ. ನಾಳೆಯಿಂದ 8 ಗಂಟೆಗೆ ವೀಡಿಯೋ ಹಾಕ್ತೀನಿ, ದಯವಿಟ್ಟು ಸಪೋರ್ಟ್ ಮಾಡಿ. ಯಾಕೆ ಎಲ್ಲರೂ ಅನ್ಸಬ್ಸ್ಕ್ರೈಬ್ ಮಾಡ್ಕೊತಾ ಇದ್ದೀರಂತ ನನಗೇನು ಗೊತ್ತಾಗ್ತಾ ಇಲ್ಲ. ವಿಜಯ್, ಸ್ವಲ್ಪ ಹೊತ್ತು ಸುಮ್ಮನೆ ಇರ್ತೀಯೇನೋ ಯಾಕೋ? ಇದೇನು ಅಜಯ್, ನೀನು ಬಂದ್ಬಿಟ್ಟಿದ್ಯಾ?
ಹ್ಞೂನಮ್ಮ, ನಮ್ಗೆ ಗೊತ್ತಿಲ್ಲದಿರ ನೀವೇನೇನೋ ಆಟ ಆಡ್ತಾ ಇದ್ರಲ್ಲ, ಅದನ್ನ ಇವತ್ತು ತಿಳ್ಕೊಬೇಕು ಅಂತ ನಾನು ವಿಜಯಣ್ಣ ಬಂದ್ರಿ.
ನಾವೇನು ಆಟ ಆಡೋಣಪ್ಪ, ನಾವೇನು ಆಟ ಆಡೋಣ? ಹಾಂ, ನೀವು ನನ್ನ ಮಕ್ಕಳು, ಯಾಕ್ರು ನಿಮ್ಮ ಜೊತೆ ನಾವು ಆಟ ಆಡೋಣ? ಯಾಕೆ ಇಷ್ಟೊಂದು ವಿಚಿತ್ರವಾಗಿ ಮಾತಾಡ್ತಾ ಇದ್ದೀರಾ ಇಬ್ರು?
ಅಮ್ಮ, ಸಿಂಚು ಬರ್ತಾವಳೆ. ಯಾರೀ ಸಿಂಚು? ಯಾರೀ ಸಿಂಚು?
ಅಪ್ಪ ಹೋಗಪ್ಪ, ಹೋಗ್ಲಿ, ಹೋಗು ಆ ದೇವ್ರ ಮನೆ ಮುಂದೆ ಮುಖ ತೋರಿಸ್ಬಿಟ್ಟು ಹೋಗಪ್ಪ. ಸಂಗೀತ, ಅಡುಗೆ ಮನೆಗೆ ಹೋಗಿ ತಟ್ಟೆ ತುಂಬ ಎಣ್ಣೆ ಹಾಕ್ಬಿಟ್ಟು ಎಣ್ಣೆ ಒಳಗೆ ಸಿಂಚನ ಮುಖನ ಇವ್ರು ನೋಡಲಿ, ಇವ್ರ ಮುಖನ ಸಿಂಚನ ನೋಡಲಿ. ಹೋಗಮ್ಮ, ನೋಡ್ಸೋಗಮ್ಮ. ಅಪ್ಪ ನಡೀರಿ ರೀ, ನಡೀರಿ. ಏಯ್ ಬನ್ರು ಅಜಯ್ ವಿಜಯ್.
ಏನಮ್ಮ ಇದು?
ಬಾಯಿ ಮುಚ್ಕೊಂಡು ಹೇಳ್ದಷ್ಟು ಕೇಳಬೇಕು. ನಾವೇನು ಮಕ್ಕಳಿಗೆ ಕೆಟ್ಟದ್ದು ಮಾಡ್ತಾ ಇಲ್ಲ. ಆಮೇಲೆ ಎಲ್ಲ ವಿಷಯ ಹೇಳ್ತೀನಿ, ನಡೀರಿ ದೇವ್ರ ಮನೆ ಮುಂದಕ್ಕೆ. ಸುಮ್ಮನೆ ಮಾತಾಡ್ತಾನೆ.
ಏ ಬನ್ರಪ್ಪ, ಇಬ್ರು ಬನ್ರಿ, ಬನ್ರಪ್ಪ, ಮೂವರು ಮುಂದಕ್ಕೆ ಬನ್ರಿ. ಸಿಂಚನ ಮುಖ ನೋಡ್ಬಿಟ್ರಿ ಅಜಯ್ ವಿಜಯ್. ಸಿಂಚು ನೀನು ಅಷ್ಟೇಮ್ಮ, ನಿಮ್ಮ ಅಣ್ಣವ್ರ ಮುಖ ನೋಡ್ಕೊಡ್ತು, ಎಣ್ಣೆ ಒಳಗೆ ನೋಡಬೇಕು.
ಹ್ಞೂ ಸರಿ ತಾತ, ಆಯಿತು.
ಏಯ್ ಕಣ್ಬಿಟ್ರು, ಕಣ್ಬಿಡ್ರಿ, ಎಣ್ಣೆ ತಟ್ಟೆ ನೋಡ್ರಿ. ಏ ಮೂವರು ನೋಡ್ರಿ, ಎಣ್ಣೆ ಒಳಗೆ ಫಸ್ಟ್ ನಿಮ್ಮ ಮುಖಗಳು ನೋಡಬೇಕು.
ಇದರಲ್ಲಿ ವಿಜಯ್ ಅಣ್ಣ ಯಾರು, ಅಜ್ಜಯ್ ಅಣ್ಣ ಯಾರು? ನಾನು ವಿಜಯ್.
ನಾನು ಅಜಯ್. ನೋಡಿದ್ರಾ?
ಹ್ಞೂ ತಾತ, ನೋಡಿದ್ರೆ.
ಸಿಂಚು ನೋಡ್ದೇನಮ್ಮ?
ಹ್ಞೂ ತಾತ.
ಅಜಯ್, ಎಣ್ಣೆ ಒಳಗೆ ಅವಳ ಮುಖ ನೋಡ್ಬೇಕಪ್ಪ.
ಹ್ಞೂ ಸರಿ ತಾತ, ಆಯಿತು, ನೋಡಿದೆ.
ಅಮ್ಮ ಏನಮ್ಮ ಇದೆಲ್ಲ?
ಒಂದು ನಿಮಿಷ ಹಂಗೆ ಒಂದು ನಿಮಿಷ ನೋಡು, ಏನು ಪರವಾಗಿಲ್ಲ, ಇಷ್ಟೇ ಆಯ್ತಂತ, ಇನ್ನು ಅದನ್ನು ಹೇಳ್ತೀನಿ.
ವಾ, ಇವತ್ತು ನನಗೆ ತುಂಬ ಸ್ಪೆಷಲ್ ಡೇ. ಯಾಕಂತಂದರೆ ನಾನು ಅಣ್ಣದಿರ್ನ ಇಬ್ಬರನ್ನೂ ನೋಡಿದ್ನಲ್ಲ, ಅದಕ್ಕೆ ನಂಗೆ ತುಂಬ ಖುಷಿ ಆಗ್ತೈತೆ.
ಏನಪ್ಪ, ನಮ್ಮಪ್ಪನು ಇನ್ನೊಂದು ಮದುವೆ ಆಗ್ಬಿಟ್ಟು ಇನ್ನೊಂದು ಸಂಸಾರ ನಡೆಸ್ತಾವನ ಅಂತಂದ್ಬಿಟ್ಟು ಏನು ಕೂಗಾಡ್ಕೊಂಡ್ ಬಂದ್ಬಿಟ್ಟ? ನಿನ್ನ ತಂಗಿನಪ್ಪ ಇವಳು, ಕಡೆಯವಳು, ಏನೂ ಇಲ್ಲಪ್ಪ ಇವಳು ಹುಟ್ಟಿದಾಗ.
23 ವರ್ಷ ಅಣ್ಣದೀರ್ ಮಖ ನೋಡಬಾರ್ದು, ಅವ್ರಿಗೆ ದೋಷ ಐತೆ ಇವಳಿಂದ ಅಂತಂತ ಹೆಸ್ರು. ಛ, ಏನಪ್ಪ ನಮ್ಮ ಅಪ್ಪನ ಮದುವೆ ಆಗಿ ಇನ್ನೊಂದು ಸಂಸಾರ ಏನೋ ನಡೆಸ್ತಾವನೆ ಅಂತನ್ಬಿಟ್ಟು ಕೂಗಾಡ್ಕೊಂಬಂದ್ರ ಅಣ್ಣು ತಮ್ಮನು ಇಬ್ರು. ಹಾಂ, ಏನೂ ಇಲ್ಲಪ್ಪ, ಇವಳು ಹುಟ್ಟಿದಾಗ ಹೆಸ್ರಿಕ್ಬೇಕು ಅಂತ ನಾನು ನಿಮ್ಮಪ್ಪನು ಐನೂರ ಹತ್ರ ಹೋಗಿದ್ರೆ ಅದೇನೋ ದೋಷ ಐತೆ, 23 ವರ್ಷ ಮೂರು ಜನ ಅಣ್ಣೋರ್ ಮಖ ನೋಡಬಾರ್ದು, 23 ವರ್ಷ ಆದಮೇಲೆ ಹೋಮ ಶಾಂತಿ ಅದೆಲ್ಲ ಮಾಡಿಸಿ ತಟ್ಟೆ ಒಳಗೆ ಎಣ್ಣೆ ಹಾಕಿ ಎಣ್ಣೆ ಒಳಗೆ ಮುಖಗಳು ನೋಡಬೇಕು ಅಂತ ಹೇಳಿದ್ರು. ಅದಕ್ಕೆ ನಾವು ನಿಮಗೆ ಒಳ್ಳೇದಾಗಲಿ ಅಂತಂದ್ಬಿಟ್ಟೆ ದೂರ ಇಕ್ಕಿದ್ದಿದ್ದಪ್ಪ, ನಮಗೇನು ನಿಮ್ಮ ಮೇಲೆ ದ್ವೇಷ ಇಲ್ಲ. ನಿಮ್ಮ ಅಮ್ಮನೂ ನಿಮ್ಮ ಅಪ್ಪನೇನೋ ಅಂದರು, ಏನೂ ಆಗಲ್ಲಪ್ಪ, ಇವಾಗಿನ ಕಾಲದಾಗ ಇದನ್ನೆಲ್ಲ ನಂಬೋಕ್ಕಾಗಲ್ಲ, ನಾವೆತ್ತು ಕಳಿಸಲ್ಲ, ಮಗು ಮನೆಗೆ ಇರಲಿ, ಎಲ್ಲರ ಜೊತೆಗೂ ಬೆಳೀಲಿ ಅಂತ. ನಾನೇ ಒಪ್ಪಿಲ್ಲಪ್ಪ. ಯಾಕಪ್ಪ ಮೂರು ಜನ ಗಂಡು ಮಕ್ಳಿಗೂ ಏನು ಪ್ರಾಣಕ್ಕೆ ಏನು ಅಪಾಯ ಆದತು ಅಂತ ಪೂನಾಗೆ ಕರ್ಕೊಂಬಂದು ಆ ಮಗುನ ಓದಿಸಿ ಈಗ ಇವತ್ತು ಈ ಸ್ಥಾನದಾಗ ಅವಳೆ. ನಿನ್ನ ತಂಗಿ ನಿಮ್ಮ ಮನೆಗೆ ಕರ್ಕೊಂಡು ಹೋಗ್ರಿ, ಅದೇನೋ ಒಂದು ಸ್ವಲ್ಪ ಹೋಮ ಮಾಡಿ ಆ ಮನೆಗೆ ಪೂಜೆಗಳು ಮಾಡಬೇಕಪ್ಪ, ಮರಿಬೇಡ್ರಿ ಅದನ್ನು. ತಿರ್ಗೇನ ದೋಷ ಗೀಷ ಆದಾತ್ವ.
ಅಯ್ಯ ವಿಜಯಣ್ಣ, ನಂಗೆ ತುಂಬ ಖುಷಿ ಆಗ್ತಾ ಇದೆ ಅಣ್ಣ ನಿಮ್ಮನ್ನು ನೋಡಿ. ಅಜಯಣ್ಣ.
ಅಯ್ಯೋ, ನನ್ನ ತಂಗಿ ಇಷ್ಟೊಂದು ಮುದ್ದಾಗಿದ್ದಾಳೆ, ಅದರಲ್ಲೂ ಪೊಲೀಸ್ ಇನ್ಸ್ಪೆಕ್ಟ್ರು. ನನಗಂತೂ ಗೆಸ್ ಮಾಡ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ, ಇದೆಲ್ಲ ಶಾಕ್ ಆದಂಗೆ ಆಗ್ತಾ ಇದೆ ನನಗೆ. ಸಿಂಚನ, ನಿಜವಾಗ್ಲೂ ನೀನು ನನ್ನ ತಂಗಿನೇನಾ?
ಹೌದು ಕಣ ಅಣ್ಣ, ನಾನು ನಿನ್ನ ತಂಗಿನೇ. ಯಾಕೋ ಡೌಟಾ ನಿನಗೆ? ಅಮ್ಮ, ಯಾಕಿನ್ನೂ ಉಪ್ಪಂತ ಇದೆಯಾ ನೀನು? ಏನಾಯ್ತು ನಿಂಗೆ?
ಮಣದಿರು ಆಡ್ತಾ ಇರೋ ನಾಟಕ ನೋಡಿ ಹೇಗೆ ಮಾತಾಡ್ತಾರೆ ನೋಡು. ನಾವು ನನ್ನ ಮಕ್ಳು ಚೆನ್ನಾಗಿರ್ಲಿಯಪ್ಪ ಅಂತ ನಾವು ಇಷ್ಟೆಲ್ಲ ಕಷ್ಟಪಟ್ಟರೆ ನಮಗೇನೆ ಮಾತಾಡ್ತಾರಲ್ಲ ಬಾಯಿಗೆ ಬಂದಂಗೆ.
ಅಮ್ಮ ತಪ್ಪಾಯ್ತಮ್ಮ, ನಾನೇನೋ ಅಂದ್ಕೊಂಡು ಏನೋ ಮಾತಾಡ್ಬಿಟ್ಟೆ, ನನ್ನನ್ನು ಕ್ಷಮಿಸ್ಬಿಡಮ್ಮ, ತಪ್ಪಾಗೋಯ್ತು.
ನೀವ್ಯಾರು ನನ್ನ ಜೊತೆಗೆ ಮಾತಾಡಬೇಕಾಗಿಲ್ಲ, ನೀನು ಮಾತಾಡಬೇಡ, ಅವನು ಮಾತಾಡೋದು ಬೇಡ. ನಾನು ನನ್ನ ಮಗಳ ಜೊತೆಗೆ ಇಲ್ಲೇ ಇರ್ತೀನಿ, ಬೇಕಾಗಿಲ್ಲ ಬೆಂಗಳೂರು ಸವಾಸನೆ, ನಾನು ಆರಾಮಾಗಿ ಇಲ್ಲೇ ಇರ್ತೀನಿ.
ನಿನ್ನ ಮಗಳು ಇಲ್ಲಿದ್ರೆ ತಾನೇ ನೀನಿರೋದು? ಹಾಂ, ಇವತ್ತೇ ನಾನು ಬೆಂಗಳೂರು ಕರ್ಕೊಂಡು ಹೋಗ್ತಾ ಇದ್ದೀನಿ.
ಅವಳು ಕೆಲ್ಸಕ್ಕೆ ಸರಿ ಇನ್ನೂ ವರ್ಷ ಸಹ ಆಗಿಲ್ಲ, ಆವಾಗಲೇ ಬೆಂಗಳೂರಿಗೆ ಬಂದ್ಬಿಡ್ತಾಳೆ ಅವಳು. ಏನು ಬೇಡ, ನಿಮ್ಮ ಪಾಡಿಗೆ ನೀವು ಅಲ್ಲಿರ್ರಿ, ನಮ್ಮ ಪಾಡಿಗೆ ನಾವು ನನ್ನ ಮಗಳ ಹತ್ರ ಇರ್ತೀರಿ.
ಅಯ್ಯೋ ನನ್ನ ಮುದ್ದು ಅಮ್ಮ, ಸಾರಿ ಕಣಮ್ಮ, ನಾನೇನೋ ಅಂದ್ಕೊಂಡು ದುಡುಕಿ ಮಾತಾಡ್ಬಿಟ್ಟೆ, ನಾನು ತಪ್ಪಾಗೋಯ್ತಮ್ಮ, ನನಗೆ ಕ್ಷಮಿಸ್ಬಿಡಮ್ಮ. ನನ್ನ ಹತ್ರ ಒಂದು ಮಾತು ಹೇಳ್ಬೋದಾಗಿತ್ತಲ್ಲ, ಹಿಂಗೆಲ್ಲ ದೋಷ ಐತೆ ಅವಳ ಮುಖ ನೋಡ್ಕೊಡ್ದು ಅಂತ ನನ್ನ ಹತ್ರ ಒಂದು ಮಾತಾದರೂ ಹೇಳಿದಿದ್ರೆ ಹಾಂ ಚೆನ್ನಾಗಿರ್ತಾ ಇತ್ತಲ್ಲಮ್ಮ. ಹೋಗ್ಲಿ ಬಿಡಮ್ಮ, ಅಣ್ಣ ಸಾರಿ ಕೇಳಿದ್ನಲ್ಲ ಬಿಡಮ್ಮ. ಓ ಅಮ್ಮ ನಕ್ಬಿಟ್ರು ನಕ್ಬಿಟ್ರು. ಸಿಂಚನ, ನಮ್ಮನ್ನು ನೋಡಬೇಕು ಮಾತಾಡಿಸ್ಬೇಕು ಅಂತ ಒಂದೇ ಸಲ ಅನಿಸ್ಲಿಲ್ಲ ನಿನಗೆ? ತುಂಬ ಸರಿ ಅನಿಸ್ತು ವಿಜಯಣ್ಣ, ಆದರೆ ಅಮ್ಮ ಬೇಡ ಬೇಡ ಅಂತ ಇದ್ರಲ್ಲ, ಏನೋ ಒಂದು ಕಾರಣ ಇರುತ್ತೆ ಅಂತ ಅಂದ್ಬಿಟ್ಟು ನಾನು ಸುಮ್ಮನೆ ಆಗ್ಬಿಟ್ಟಣ್ಣ. ತುಂಬ ಸತಿ ಮಿಸ್ ಮಾಡ್ಕೊಂಡಿದ್ದೀನಿ ವಿಜಯಣ್ಣ ನಿಮ್ಮನ್ನೆಲ್ಲನೂ.
ಎಲ್ಲರೂ ಇಟ್ಕೊಂಡು ನಾನೊಬ್ಳು ಅನಾಥಲಾಗಿದ್ದೀನಲ್ಲ ಅಂತ. ಉಚ್ಚಿ ಉಚ್ಚಿ ಅಳಬಾರ್ದು. ಇಷ್ಟು ದಿನದಿಂದ ಎಲ್ಲ ಆಗಿದ್ದಾಗೋಯ್ತು. ಇವಾಗ ನಾವಿದ್ದೀರಲ್ಲ, ಹಾಂ, ನೀನು ಅಳ್ಬಾರ್ದಮ್ಮ, ಅಳ್ಬಾರ್ದು. ನಡಿ, ನಾವು ಬೆಂಗಳೂರಿಗೆ ಹೊಟ್ಟೋಗೋಣ, ಇಲ್ಲಿರೋದು ಬೇಡ. ಇನ್ಮೇಲೆ ನಾನು ನೋಡ್ಕೊತೀನಿ ನಿನ್ನ, ಆಯಿತಾ? ನಮ್ಗೆ ಈ ಕೆಲಸ ಎಲ್ಲ ಬೇಡ. ಹಾಂ, ನೀನು ಆರಾಮಾಗಿ ಮನೆಯಲ್ಲಿರು. ಇಲ್ಲ ವಿಜಯಣ್ಣ, ನಾನು ತುಂಬ ಆಸೆ ಪಟ್ಟು ಈ ಕೆಲಸಕ್ಕೆ ಸೇರ್ಕೊಂಡಿದ್ದೀನಿ. ನನಗಿಷ್ಟ, ನಾನು ಈ ಕೆಲಸ ಮಾಡಲೇಬೇಕು.
ಅಲ್ಲಮ್ಮ, ಅಣ್ಣ ಹೇಳ್ತಾರೆ ಸರಿನೇ. ಇವಾಗ ನೀನು ಡ್ಯೂಟಿ ಮಾಡಿ ಸಂಪಾದನೆ ಮಾಡೋಂಥದ್ದೇನಿಲ್ಲ. ಹಾಂ, ನಮಗೆ ಐತಲ್ಲ ಬೇಕಾದಷ್ಟು. ನಿಮ್ಮ ಅತ್ತಿಗೆದಿರ ಜೊತೆ ಆರಾಮಾಗಿ ಮನೇಲಿರು ನೀನು.
ಇಲ್ಲ ಜಯಣ್ಣ, ಪ್ರಾಣ ಬೇಕಾದ್ರೂ ಬಿಡ್ತೀನಿ, ನನ್ನ ಕೆಲಸ ಮಾತ್ರ ಬಿಡಲ್ಲ.
ಹೋಗ್ಲಿ ಬಿಟ್ರು, ಇಷ್ಟಪಟ್ಟು ಕೆಲ್ಸಕ್ಕೆ ಸೇರ್ಕೊಂಡವಳೆ, ಯಾಕೆ ಇವಾಗ ಕೆಲಸದಿಂದ ತೆಗಿಸ್ತೀರಾ?
ಅಜಯ್ ಅವರೇ, ನೀವು ಯಾವಾಗ ಬಂದ್ರಿ?
ಓ ಅತ್ತಿಗೆ, ನಿಮ್ಗೆ ಇವಾಗ ಬೆಳಗಾಯ್ತಾ? ಹಾಂ, ಇವಾಗ ಎದ್ದು ಬರ್ತಾ ಇದ್ದೀರಾ?
ಯಾಕೆ ಸಿಂಚನ ಅಳ್ತಾ ಇರೋದು? ಅಜಯಣ್ಣ.
ಏನು ಹೇಳಮ್ಮ? ಹಾಂ,
ನಾನು ಸಂಜಯಣ್ಣ ನೋಡಬೇಕು ಅಜಯಣ್ಣ. ಕಾಲ್ ಮಾಡಿ ಕರೆಸ್ತೀನಮ್ಮ, ಬರ್ತಾನವನು. ಯಾವಾಗ ಕರೆಸ್ತೀವಿ ವಿಜಯಣ್ಣ? ನಾಳೆನೇ ಕರ್ಸೋಣ ಬಿಡಮ್ಮ, ನಾಳೆನೇ ಕರ್ಸೋಣ. ನಿನ್ಗೋಸ ಕರೆಸೇ ಕರೆಸ್ತೀನಿ ನಾನು ಸಂಜಯನ. ಸಂಜಯಣ್ಣ ಬಂದಾಗೂ ಅವ್ರ ಮುಖನ ನಾನು ಎಣ್ಣೆ ಒಳಗೆ ನೋಡಬೇಕಾ?
ಹ್ಞೂನಮ್ಮ, ಹ್ಞೂನಮ್ಮ, ತಪ್ಪಿತ್ತಲ್ಲ ಅದು. ಅವರು ಚೆನ್ನಾಗಿರ್ಬೇಕು ಅಂತಂದರೆ ನೀನು ಈ ತ್ಯಾಗ ಮಾಡಲೇಬೇಕು.
ಆಯ್ತಮ್ಮ, ನಮ್ಮ ಅಣ್ಣವ್ರು ಮೂವರು ಚೆನ್ನಾಗಿರ್ಬೇಕು. ಅವ್ರು ಚೆನ್ನಾಗಿದ್ರೇ ನಾನು ಚೆನ್ನಾಗಿರೋದು. ಇವಾಗೆಲ್ಲ ಮುಗೀತಾ? ಹೊರಟೋಣ ಊರಿಗೆ? ಹಾಂ ಸಿಂಚು ಅಣ್ಣ, ನನ್ನ ಡ್ಯೂಟಿ ಸ್ಟೇಷನ್ ಹತ್ರ ಹೋಗಿ ಎಲ್ಲ ಮಾತಾಡಿಕೊಂಡು 1 ವೀಕು ಲೀವ್ ತಗೋ. ಮತ್ತು ಅಷ್ಟರೊಳಗಡೆ ಇಲ್ಲಿಂದ ಅಲ್ಲಿಗೆ ಟ್ರಾನ್ಸ್ಫರ್ ಮಾಡೋ ವ್ಯವಸ್ಥೆ ನಾನು ಮಾಡ್ತೀನಿ, ಆಯಿತಾ? ವಿಜಯಣ್ಣ, ನಾನು ಇಲ್ಲೇ ಇರ್ತೀನಣ್ಣ. ನಂಗೆ ಇಲ್ಲಿನ ಜನನೇ ಇಷ್ಟ ಆಗಿದ್ದಾರೆ, ಇಲ್ಲೇ ಇರ್ತೀನಿ ನಾನು, ಬೆಂಗಳೂರಿಗೆ ಬರಲ್ಲ. ಯಾಕಮ್ಮ? ಹಾಂ, ಯಾಕೆ ಹಂಗೆಲ್ಲ ಮಾತಾಡಬೇಡ, ನನ್ನ ಮನ್ಸಿಗೆ ತುಂಬ ನೋವಾಗುತ್ತೆ. ಇಷ್ಟು ದಿವಸದಿಂದ ನಮ್ಗೆ ಗೊತ್ತೇ ಇರಲಿಲ್ಲಮ್ಮ ನೀನು ಇದೆಯಾ ಅಂತ. ಗೊತ್ತಿದ್ದಿದ್ರೆ ನಾವು ನಿನ್ನನ್ನು ಇಲ್ಲಿ ಬಿಡ್ತಾ ಇದ್ರ? ಅಪ್ಪ ಅಮ್ಮ ಮಾಡಿದ ಕೆಲ್ಸಕ್ಕೆ ನೋಡು. ಹಾಗೆಲ್ಲ ಮಾತಾಡ್ಬೇಡ್ದಮ್ಮ, ಹಾಗೆಲ್ಲ ಮಾತಾಡಬಾರ್ದು. ನಾನು ಇದ್ದೀನಲ್ಲ, ನಾನು ನೋಡ್ಕೊತೀನಿ ನಿನ್ನ. ಬಾ ಹೋಗೋಣ ಬಾ, ಸ್ಟೇಷನ್ ಹತ್ರ ಹೋಗ್ಬಿಟ್ಟು 1 ವೀಕು ಲೀವ್ ತಗೊಳ್ಳೋಣ. ಅಷ್ಟರೊಳಗಡೆ ನಾನು ಅಲ್ಲಿ ಟ್ರಾನ್ಸ್ಫರ್ ಮಾಡ್ಕೊತೀನಿ. ಇವಾಗ ಇಲ್ಲಿಂದ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡಿಸ್ಕೊಂಡ್ರೆ ನೀನು ಅಲ್ಲಿನ ಹೊಸ ಜನಗಳಿಗೆಲ್ಲ ಹೊಂದ್ಕೊಬೇಕಲ್ವಾ? ಅದೇ ಥರನೇ ನಡಿ, ಬೆಂಗಳೂರಿಗೆ ಹೋಗೋಣ.
ಹೌದು ಸಿಂಚು, ನಿಮ್ಮ ಅಣ್ಣ ಹೇಳ್ತಾ ಇರೋದು ಸರಿನೇ. ಇವಾಗ ಇಲ್ಲಿಂದ ನೀನು ಬೇರೆ ಕಡೆ ಟ್ರಾನ್ಸ್ಫರ್ ಆದರೆ ಅವ್ರಿಗೆಲ್ಲ ಹೊಂದ್ಕೊಬೇಕಲ್ಲ, ಅದೇ ಥರನೇ.
ನಡಿಯಮ್ಮ ನಡಿ, ಏನೋ ದೇವದದಿಂದ ನಿಮ್ಮ ಅಣ್ಣವ್ರು ಬಂದ್ರಲ್ಲ, ಒಳ್ಳೆ ಕೆಲಸನೇ ಆಯ್ತಲ್ಲ. ನಡಿಯಮ್ಮ ಹೋಗೋಣ ನಡಿ, ಸಾಕು ನೀನು ಇಷ್ಟದಿಂದ ಇಲ್ಲಿ ವನವಾಸ ಬಿದ್ದಿದ್ದು.
ಹೌದು ಸಿಂಚು, ನಡಿ ಹೋಗೋಣ, ಸಾಕು ನೀನು ಇನ್ಮೇಲೆ ನಮ್ಮ ಜೊತೆಗೆ ಇರಬೇಕು. ಹ್ಞೂನಮ್ಮ, ನಡಿಯಮ್ಮ, ನಡಿ ನಡಿ ಹೋಗೋಣ ನಡಿ. ಇನ್ನು ಸಾಕು ನೀನು ಇಷ್ಟು ದಿನದಿಂದ ಇಲ್ಲಿದ್ದಿದ್ದು. ನಿಮ್ಮ ಅಣ್ಣವ್ರು ನೋಡ್ಕೊಂತಾರೆ ನಡಿಯಮ್ಮ, ನಿನ್ನ ಡ್ಯೂಟಿಗೆ ಅಲ್ಲೇ ಹೋಗಿ ಅಂತೆ, ನಿಮ್ಮ ಅಣ್ಣ ಎಲ್ಲ ವ್ಯವಸ್ಥೆ ಮಾಡಿಕೊಡ್ತಾನೆ.
ಹ್ಞೂ ಸರಿ ಅಣ್ಣ, ಆಯಿತು, ನಡೀರಿ ಹೋಗೋಣ. ಅಮ್ಮ, ನೀವು ಎಲ್ಲ ಏರ್ಪೋರ್ಟಲ್ಲಿರ್ರಿ, ನಾನು ಸಿಂಚನ ಸ್ಟೇಷನ್ ಹತ್ರಿಂದ ಹಂಗಿಂದಂಗೆ ಅಲ್ಲಿಗೆ ಬರ್ತೀರಿ, ಆಯಿತಾ? ಎಲ್ಲ ಹೊರಟ್ಬಿಡೋಣ ಬೆಂಗಳೂರಿಗೆ.
ಹ್ಞೂ ಸರಿನಪ್ಪ, ಆಯಿತು.